ನೋಡು ಶಲ್ಯ, ನಾನು ಯಾರಿಗೂ ಹೆದರೋದಿಲ್ಲ. ವೈವಸ್ವತಾತ್ ದಂಡಹಸ್ತಾತ್, ದಂಡವನ್ನು ಹಿಡಿದಿರುವ ಯಮನಿಂದ ಹೆದರೋದಿಲ್ಲ, ಪಾಶವನ್ನು ಹಿಡಿದ ವರುಣನಿಂದ ಹೆದರೋದಿಲ್ಲ, ಗದೆಯನ್ನು ಹಿಡಿದ ಕುಬೇರನಿಂದ ಹೆದರೋದಿಲ್ಲ, ವಜ್ರಾಯುಧವನ್ನ ಸಿಡಿಲ ಬಡಿಗೆಯನ್ನ ಹಿಡಿದ ಇಂದ್ರನಿಂದ ಹೆದರೋದಿಲ್ಲ, ಯಾವುದೇ ದೇವತೆಗಿಂದ ನಾನು ಹೆದರೋದಿಲ್ಲ, ನನಗೆ ಭಯವೇ ಇಲ್ಲ. ಆದರೆ ಬ್ರಾಹ್ಮಣನೊಬ್ಬ ನನಗೆ ಶಾಪ ಕೊಟ್ಟಿದ್ದಾನೆ. ಶ್ವಭ್ರೇತೆ ಪತಿತಾ ಚಕ್ರಂ ಇತಿ ಮಾಂ ಬ್ರಾಹ್ಮಣೋಬ್ರವೀತ್ ಯುಧ್ಯಮಾನಸ್ಯ ಸಂಗ್ರಾಮೇ ಪ್ರಾಪ್ತಸ್ಯೈಕಾಯನಂ ಭಯಂ. ಅದೊಂದೇ ನನಗೆ ಇರುವ ಭಯ. ನೀನು ಘೋರವಾಗಿ ಯುದ್ಧ ಮಾಡ್ತಾ ಇರುವಾಗ ಮಧ್ಯದಲ್ಲಿ ನಿನ್ನ ರಥದ ಚಕ್ರವನ್ನ ಭೂಮಿ ನುಂಗತ್ತೆ ಅಂತ ಹೇಳಿದ್ದಾನೆ. ಅದೊಂದು ಭಯ ಬಿಟ್ರೆ ಇನ್ಯಾವ ಭಯವೂ ಇಲ್ಲ. ಬೀಳಲಿಕ್ಕೆ ಹಲವಾರು ಸಾಧ್ಯತೆಗಳು ಎಲ್ಲರಿಗೂ ಇತ್ತು. ಅರ್ಜುನನ ರಥದ ಚಕ್ರಗಳು ಸಿಕ್ಕಿಕೊಂಡವು ಅಂತನ್ನೋದನ್ನ ನಾವು ಈ ಹಿಂದೆ ನೋಡಿದ್ದೇವೆ. ಹೀಗಾಗಿ ಆ ಕುದುರೆಗಳ ಕಾಲು ಕೆಸರಾದವು ಅಂತ. ಆಗ ಕೆಸರು ಹುಣ್ಣಾಗಬಾರದಲ್ಲ, ಅದಕ್ಕೆ ಚಿಕಿತ್ಸೆ ಕೊಡ್ಲಿಕ್ಕೆ ಪ್ರಾಣಿ ಚಿಕಿತ್ಸಾಲಯದವರು ಇದ್ರು ಅಲ್ಲಿ. ಸೊ ಎಲ್ಲ ರೀತಿಯಿಂದ ವಿವರಣೆಗಳನ್ನು ಕೊಟ್ಟಿದ್ದಾರೆ. ಕರ್ಣನೊಬ್ಬನ ಚಕ್ರ ಅಷ್ಟು ಗಾಢವಾಗಿ ಸಿಕ್ಕಿಕೊಂಡದ್ದಕ್ಕೆ ಕಾರಣ ಏನು ಅಂತಂದ್ರೆ ಬ್ರಾಹ್ಮಣನ ಶಾಪ. ಹೋಮಧೇನ್ವಾಸ್ತತೋ ವತ್ಸಃ ಪ್ರಮತ್ತೈಷುಣಾಹತಃ. ಅದಕ್ಕೇನು ಕಾರಣ? ಬ್ರಾಹ್ಮಣನೊಬ್ಬ ಇದ್ದ, ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಕಾಡಿನಲ್ಲಿ. ಅವನ ಹೋಮಧೇನು, ನಿತ್ಯ ಹೋಮಕ್ಕೆ ಏನು ಹಾಲು ಬಳಸ್ತಾರೆ ಅದಕ್ಕೆ ಅಂತ ಇರುವಂತಹ ಒಂದು ಹಸು, ಆ ಹಸುವಿಗೊಂದು ಕರು, ಆ ಕರು ನನ್ನ ಬಾಣದಿಂದ ಆಕಸ್ಮಿಕವಾಗಿ ಸತ್ತು ಹೋಯಿತು. ಅವನೇನು ಮಾಡಿದ? ಶಾಪ ಕೊಟ್ಟ. ಯಸ್ಮಾದ್ ವತ್ಸಸ್ತ್ವಯಾ ಚಾತ್ರ ಹೋಮಧೇನ್ವಾಹತೋ ನೃಪ ಶ್ವಭ್ರೇತೆ ಪತಿತಾ ಚಕ್ರಂ ಯುಧ್ಯಮಾನಸ್ಯ ಶತ್ರುಣಾ. ಯಾವ ಕಾರಣದಿಂದ ನೀನು ನನ್ನ ಹೋಮಧೇನುವಿನ ವತ್ಸವನ್ನ ಕೊಂದೆಯೋ ಅದೇ ಕಾರಣದಿಂದ ಸಿಟ್ಟು ಮಾಡಿಕೊಂಡು ಶಾಪ ಕೊಡ್ತಾ ಇದ್ದೇನೆ. ನೀವು ಕ್ಷತ್ರಿಯರು ಯುದ್ಧ ಮಾಡ್ತಾ ಇರುವಾಗ ನಿನ್ನ ರಥದ ಚಕ್ರವನ್ನ ಭೂಮಿ ನುಂಗಿಬಿಡುತ್ತೆ. ನಿನ್ನ ಸಾವು ಆಗುವಾಗಲೇನೆ ಅದು ನುಂಗೋದು, ಅದು ನುಂಗಿದ ಮೇಲೇನೆ ನಿನ್ನ ಸಾವು ಆಗೋದು. ಸ್ಪರ್ಧಸೇ ಏನ ಸಂಗ್ರಾಮೇ ಯದರ್ಥಂ ಘಟಸೇ ನಿಶಂ ತತಯೇವ ಧ್ರುವಂ ಮೃತ್ಯುಂ ಸೂತ ಪ್ರಾಪ್ಸ್ಯಸಿ ಸಂಯುಗೇ. ಅವನು ಹೇಳಿದ್ದ, ಯಾರ ಜೊತೆಗೆ ನೀನು ಜೀವನ ಇಡೀ ಸ್ಪರ್ಧೆಯಲ್ಲಿ ಇರ್ತೀಯೋ ಅವನ ಕೈಯಲ್ಲಿ ಸಾಯ್ತೀಯಾ ಅಂತ. ಆ ಬ್ರಾಹ್ಮಣನೊಬ್ಬನ ಶಾಪದಿಂದ ಹೆದರೋದು ಅನ್ನೋದು ಬಿಟ್ರೆ ಜಗತ್ತಿನಲ್ಲಿ ಇನ್ಯಾರಿಂದಲೂ ನಾನು ಹೆದರೋಲ್ಲ.
ಅಹಂ ಪ್ರಸಾದಯಾಂಚಕ್ರೇ ಬ್ರಾಹ್ಮಣಂ ಶಂಸಿತ ವ್ರತಂ. ನಾನು ಅವನಿಗೆ ಬಹಳ ಬೇಡಿಕೊಂಡೆ. ಗವಾಂ ದಶಶತಂ ವಿತ್ತಂ, 1000 ಗೋವುಗಳನ್ನು ಕೊಡ್ತೇನೆ, ಶ್ರೇಷ್ಠವಾದ ಹೋರಿಗಳನ್ನು ಕೊಡ್ತೇನೆ. ದಾಸೀಶತಂ ನಿಷ್ಕಕಂಠಂ, ಆಭರಣ ತೊಟ್ಟ 100 ಜನ ದಾಸಿಯರನ್ನು ಕೊಡ್ತೇನೆ, 100 ಅಶ್ವತರಿ ರಥಗಳನ್ನು ಕೊಡ್ತೇನೆ, ಶ್ರೇಷ್ಠವಾದ ಕೋರೆ ದಾಡೆಗಳಿರುವ ಆನೆಗಳನ್ನು ಕೊಡ್ತೇನೆ ಎಂದೇ. ಏನು ಮಾಡಿದರೂ ಅವನು ಒಪ್ಪಿಕೊಳ್ಳಲಿಲ್ಲ. ಕ್ರೋಧ ದೀಪ್ತೆ ಕ್ಷಣಶಲ್ಯ ನಿರ್ದಹನ್ನಿವ ಚಕ್ಷುಷಾ ಅನೃತೋಕ್ತಂ ಪ್ರಜಾಹನ್ಯಾತ್ ತತಃ ಪಾಪಮವಾಪ್ನುಯಾತ್. ನಾನು ಈ ಶಾಪವನ್ನು ಉಪಸಂಹಾರ ಮಾಡಿಕೊಳ್ಳೋಲ್ಲ. ಯಾಕೆ ಅಂದ್ರೆ ಒಂದು ಸರ್ತಿ ನಾನು ತೀರ್ಮಾನ ಮಾಡಿದ ಮೇಲೆ ಪದೇ ಪದೇ ನಿರ್ಣಯ ಬದಲಾಯಿಸ್ತೀನಿ ಅಂತಾದ್ರೆ ಅದು ಸುಳ್ಳು ಅಂತ ಆಗ್ತದೆ. ಅದರಿಂದಾಗಿ ನಾನು ಕೊಟ್ಟ ಶಾಪವನ್ನು ಹಿಂದೆ ತೆಗೆದುಕೊಳ್ಳೋಲ್ಲ, ಅದರಿಂದಾಗಿ ನೀನು ಹೊರಟು ಬಿಡು. ಮಾತ್ವಂ ಬ್ರಾಹ್ಮಣ ಗರ್ಹ್ಯಸ್ಯಾಹ ಪ್ರಾಯಶ್ಚಿತ್ತಂ ಕೃತಂ ತ್ವಯಾ. ನೀನು ಯಾವುದೇ ಕಾರಣಕ್ಕೂ ಬ್ರಾಹ್ಮಣರನ್ನು ಬೈಬಾರದು, ಬ್ರಾಹ್ಮಣರು ನಿನ್ನನ್ನು ಬೈಬಾರದು ಅಂತಾದರೆ ಇದು ನನ್ನ ಆದೇಶ, ಸುಮ್ಮನೆ ಹೊರಟು ಹೋಗ್ಬಿಡು. ನೈ ತತ್ತದನೃತಂ ಕುರ್ಯಾತ್ ಸರ್ವಲೋಕೋಪಿ ಸೂತಜ. ನಾನು ಒಂದು ಸರ್ತಿ ಶಾಪ ಕೊಟ್ಟ ಮೇಲೆ ಮುಗೀತು, ವಾಪಸ್ ತಗೊಳ್ಳೋ ಮಾತೇ ಇಲ್ಲ. ಇಷ್ಟನ್ನ ಹೇಳಿ ಕರ್ಣ ಹೇಳ್ತಾನೆ, ಈ ರೀತಿಯಾಗಿ ಅವನು ಹೇಳಿದ.